ಯಾರ ಜೀವ ಯಾರನು ಸೇರುವುದು ಬಾಳ ತೀರ್ಮಾನ, ಅದನ್ನು ಮೀರಿ ಸಾಗದು ಜೀವನ. ಒಲವ ಅಮೃತಧಾರೆ, ನನ್ನೊಲವ ಅಮೃತಧಾರೆ. ಇವ ಇವ ಪಾಪ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಏನ್ ಮಾಡಕತ್ತಿಲ್ಲ?
ಕಾಣಿಸ್ವಲ್ದನ್ರಿ, ಬೀನ್ಸ್ ಸೋಸಾಕತ್ತಾನಿ ಪಲ್ಯಕ. ನಾಳೆ ಮುಂಜಾನೆ ಪಲ್ಯ ಮಾಡಾಕ ಬೀನ್ಸ್ ಈಗ ಸೋಸ್ ಇಟ್ಕೊಂಡ್ರಾತಂತೇಳಿ ಸೋಸ್ ಇಟ್ಕೊಳಕತ್ತಾನಿ.
ಹೌದನ? ಮಾಡ್ ಮಾಡ್. ರಿಮೋಟ್ ಎಲ್ಲೈತಿ? ಟಿವಿ ಹಚ್ತಾನಂದಿಟ್ಟು ಒಂದ್ ಪಿಕ್ಚರ್ ಅದ ನೋಡ್ತೇನಿ.
ಎಲ್ಲೇತ ಏನ ಏನ್ ಮೂರ್ ಹೊತ್ತು ನಾ ಟಿವಿ ಮುಂದೆ ಕುಂದಿರ್ತಾನ ನಾರಂಗ್ ನನ್ ಕೇಳಾಕತ್ತಿರಲ್ಲ. ನೋಡ್ರಿ, ಎಲ್ಲಾರ ಅಲ್ಲೇ ಎಲ್ಲಾರ ಇಟ್ಟಿರ್ತತಿ. ಪಾರಕ್ಕ ಬಾರ್ಲೇಕಲವ. ಪಾರಕ್ಕ, ಟಿವಿ ಹಚ್ಚ ಲಗುನ, ಟೈಮ್ ಆತು. ಧಾರಾವಾಹಿ ಹಾಕ್ಯಾರ, ಅಮೃತಧಾರೆ ಹಾಕ್ಯಾರ. ಇವ ಲಗುನ ಹಚ್ಚು, ಮಿಸ್ ಆಕತಿ ಮತ್ತ. ಅಯ್ಯೋ, ಹಾಕ್ಯಾರ, ತಡಿಯಾಲೆ ರಿಮೋಟ್ ತರ್ತಾನೆ. ಹಾ, ಹಚ್ಚಿನ್ ನೋಡು. ಹೌದೌದು, ಹಾಕ್ಯಾರ. ಈಗ ಚಲೋ ಆತನ.
ಅಲ್ಲಿ ನಾ ಈಗ ಒಂದಿಟ್ಟು ರಿಮೋಟ್ ಕೊಡ್ಲಿ ಅಂದಿದ್ದಕ್ಕ ನನಗ್ ಗೊತ್ತಿಲ್ಲ, ಅಲ್ಲೇ ಎಲ್ಲೇ ಐತಿ ಹುಡುಕ್ ಹೋಗ್ರಿ ಅಂದೆ. ಈಗ ಮತ್ತ ದಾದಾಬಾಯಿ ಅಂದ್ಗುಟ್ಲೆ ಓಡ್ ಹೋಗಿ ರಿಮೋಟ್ ತಂದಿಲ್ಲಿ, ಎಲ್ಲಿತ್ತದ ರಿಮೋಟ್?
ಅಲ್ಲೇ ಇತ್ತು, ಹುಡುಕಿ ನೀ ಸಿಕ್ತು.
ಅಲ್ಲಿ ಒಂದ್ ಸೆಕೆಂಡ್ನ್ಯಾಗ ಹೆಂಗ್ ಹುಡುಕಿದ್ಲಿ ನೀನು? ಅದ ಒಂದ್ ಸೆಕೆಂಡ್ನ್ಯಾಗ ನನಗೂ ತಂದು ಕೊಡ್ಬೇಕಿಲ್ಲ, ನಾನು ಪಿಕ್ಚರ್ ನೋಡ್ತಿದ್ನಿ.
ಗೌಡ್ರ, ಒಂದಿಟ್ ಸುಮ್ನೆ ಇರ್ರಿ, ಧಾರಾವಾಹಿ ನೋಡಾಕತ್ತೇವಿ, ಮಿಸ್ ಆಕತ್ರಿ ಅದ್ರಲ್ಲಿ ಡೈಲಾಗು.
ಈಗ ಎಷ್ಟಾಗೈತಿ ಈಗ? ಮಧ್ಯಾಹ್ನ ಹತ್ತಿದ. ಈಗೂ ಧಾರಾವಾಹಿ ನೋಡ್ತಿರಲ್ಲ, ಸಂಜಿಗೂ ಧಾರಾವಾಹಿ ನೋಡ್ತೀರಿ, ಮಧ್ಯಾಹ್ನದಾಗೂ ಧಾರಾವಾಹಿ ನೋಡ್ತೀರಿ, ಬಿಟ್ರೆ ಮುಂಜಾನೆಗೂ ಧಾರಾವಾಹಿ ನೋಡ್ತೀರಿ ನೀವು. ಮತ್ ನಾವ್ ಯಾವಾಗ ನೋಡುದು ಟಿವಿನ? ಸಂಜೆಗ್ ನೋಡ್ತೀರಿ ನೀವು ಧಾರಾವಾಹಿ. ಈಗ ನಮಗ್ ಕೊಡ್ರಿ, ನಾ ಪಿಕ್ಚರ್ ನೋಡ್ತಾನೆ.
ಅಯ್ಯ, ನಿನ್ನೆ ನೋಡಿಲ್ರಿ ನಾವ್ ಇದನ್ ಧಾರಾವಾಹಿ. ನಿನ್ನೆ ಇದು 10 ಟೈಮಿಗೆನ ಬಾಡ್ಕೋ ಕರೆಂಟ್ ತೆಗ್ದಿದ್ದ. ಕರೆಂಟ್ ಇಲ್ಲಿ ಎಲ್ಲಿ ನೋಡೋಣ ಟಿವಿ? ನೀನೊಂದಿನ ನೋಡ್ಲಿಲ್ಲ. ಎಷ್ಟು ಸಂಕಟ ಆತು ಗೊತ್ತನ ಇದನ್ ಧಾರಾವಾಹಿ ನೀನ್ ನೋಡ್ಲಿದ್ದಕ್ ನಮಗ. ಹೂನೇವ ಪಾರಕ, ನನಗರ ಬೆಳತಾನ್ಕ ನಿದ್ದೆತ್ತಿಲ್ಲ ಈ ಧಾರಾವಾಹಿ ನೋಡ್ಲಿದ್ದಕ್ಕ. ಏನಾತ ಏನ ಏನಾತ ಏನ ಅಂತೇಳಿ ಬೆಳತನಕ ನನ್ನ ಕನಸ್ನ್ಯಾಗ ಬಂದಂಗ ಆಗೈತೆ. ಅದಕ್ಕ ನಾನು ಈಗ ಮಧ್ಯಾಹ್ನದಾಗ ಯಾವಾಗ ಹಾಕ್ತಾರೋ ಅಂತೇಳಿ ಟೈಮ್ ನೋಡ್ಕೊಂತ ಕುಂತಿದ್ನಿ. ಕರೆಕ್ಟ್ 10 ಟೈಮಿಗೆ ನಿಮ್ಮ ಮನೆಗೆ ಓಡಿ ಬಂದ್ ನೋಡು. ಹೂನಕಲವ, ನನಗೂ ಹಂಗ ಆಗ್ಬಿಟ್ಟತಿ. ಇವ್ವ, ನನಗೆ ಎಷ್ಟು ಹಳಾಳ ಅನಸ್ತು ಗೊತ್ತನ ಜೀವಕ್ಕ. ಇವ ನೋಡ್ಬೇಕಿತ್ತಲ್ಲ ಧಾರಾವಾಹಿ, ನೋಡಾಕ ಆಗ್ಲಿಲ್ಲ ನೋಡಾಕ ಆಗ್ಲಿಲ್ಲ ಅಂತೇಳಿ ಊಟಕ್ಕ ಹೋಗ್ಲಿಲ್ಲ, ನನಗ ಊಟನ ಮಾಡಾಕ ಆಗ್ಲಿಲ್ಲ, ಹಂಗ ಆಗ್ಬಿಟ್ಟಿತ್ತು. ಹೂನ ಪಾರಕ್ಕ, ಆ ಬಾಡ್ಕೋಬವ ಕರೆಂಟ್ ತೆಗೆದ್ ಬಿಡ್ತಾನ. ಕರೆಕ್ಟ್ ಧಾರಾವಾಹಿ 10 ಟೈಮಿಗೆ ತೆಗೆದ್ ಬಿಡ್ತಾನವ. ನನಗರ ಜಗ್ಗು ಸಿಟ್ಟು ಬಂದಿರ್ತದ. ಮತ್ತ ಅವಂಗ ಹೇಳ್ಬೇಕ ಅವ್ನ ನೆಟ್ಟಗ, ನೀನು ಚಂದ ಮಟ್ಟ ತೆಗೆದ್ರ ತೆಗಿವೇಲಿ ಕರೆಂಟು, ರಾತ್ರಿ ಧಾರಾವಾಹಿ ನೋಡು ಟೇಮ್ಯಾಗ ಏನಾರ ತೆಗದೆ ಅಂದ್ರ ಮತ್ತೆ ನಿನ್ ಬಿಡುದೇ ಇಲ್ಲ ಅಂತೇಳಿ ಎಲ್ಲಾರು ಕೂಡ ಅವ್ನು ಹೇಳ್ಬೇಕು ಅವಂಗ. ನಿನ್ನೆರ ನನಗ ಗಣ ಸಿಟ್ಟು ಬಂದಿತ್ವಾ ಪರಕ್ಕ. ಏನ್ ಮಾಡ್ಲೆ ಏನ್ ಬಿಡ್ಲೆ, ಯಾರನ್ನ ಹೊಡಿಲೆ ಯಾರನ್ನ ಬಡಿಲೆ ಅನ್ನಿಸ್ಬಿಟ್ಟಿತ್ತ ಧಾರಾವಾಹಿ ನೋಡು ಟೈಮ್ನ್ಯಾಗ ಕರೆಂಟ್ ತೆಗ್ದಿದ್ದಕ್ಕ. ನೀನ್ ರಾತ್ರಿ ಅದಕ್ಕ ರೊಟ್ಟಿನ ಮಾಡಿಲ್ಲ ಪರಕ್ಕ. ನಾನು ಅನ್ನ ಸಾರು ಒಟ್ಟ ಮಾಡಿ ನನ್ನ ಗಂಡಗ ಅನ್ನ ಸಾರು ಒಟ್ಟ ಮಾಡೀನಿ, ಬೇಕಂದ್ರ ಉಣ್ಣು ಬ್ಯಾಡಂದ್ರ ಬಿಡ್ ಅಂತ ಹೇಳಿ ರೊಟ್ಟಿನ ಬಡಿಲಿಲ್ವ ನಾ ಸಿಟ್ಟಿಗೆದ್ದು.
ಅಲ್ರಿ ಕಲವಕಾರ, ಕರೆಂಟ್ ಹೋಗಿ ಧಾರಾವಾಹಿ ನೀವು ನೋಡ್ಲಿಲ್ಲ ಅಂದ್ರ ಗಂಡ್ಮಕ್ಳೇನ್ ಪಾಪ ಮಾಡ್ಯಾರಿ ನಾವು? ನಮಗ್ ಯಾಕೆ ಉಪವಾಸ ಮಾಡ್ತೀರಿ ನೀವು? ಅಲ್ಲ, ರೊಟ್ಟಿ ಬಡಿಲಿಲ್ಲ ಅಂತೇಳಿ ಅನ್ನ ಸಾರು ರೊಟ್ಟ ಮುನಿಗಿ ಉಣಿಸ್ ಮಣಗಿಸಿರಲ್ರಿ ನಿಮ್ ಗಂಡಗ, ಎಂತ ನ್ಯಾಯ ಅಂತನ್ರಿ ನಾನು.
ಏರಿ, ಸುಮ್ನ ಕುಂದರಿ, ನಾ ಧಾರಾವಾಹಿ ನೋಡ್ಬೇಕ ಬ್ಯಾಡ ಅಂತೇನ್ ನಾನು. ಏನ್ ವಟ ವಟ ಹಚ್ಬಿಟ್ಟಿರಿ? ಆದಾತು ಈದಾತು ತಲಿ ತಿಂತಾರ ನೋಡ್ ಒಂದ್ ಅಳತಿ. ಹೌದ್ರಿಪಾ ಗೌಡ್ರ, ಆಗಳಿಂದ ನಾನು ಬಂದಾಗಿಂದ ನೋಡಾಕತ್ತನಿ, ಧಾರಾವಾಹಿ ಹಚ್ಚದಾಗಿಂದ ಒಂದ್ ಅಳತಿ ಹಂಗ ಏಕ ಮಾತಾಡಕತ್ತೀರಿಪ್ಪ. ಒಂದಿಟ ಸುಮ್ನ ಕುಂದ್ರಿ, ನಾ ಧಾರಾವಾಹಿ ನೋಡ್ಬೇಕ, ಅಲ್ಲಿ ಡೈಲಾಗ್ ಮಿಸ್ ಆಕಾವ್ರಿ ನಮಗ.
ಅದನ್ನ ಹಚ್ಚದಾಗಿಂದ ತಾವ ಮಾತಾಡಕತ್ತಾರ. ನಡಕ್ ನಾ ಒಂದು ಮಾತು ಮಾತಾಡಿದ್ದಕ್ಕೆ ಹೆಂಗ್ ಮಾತಾಡ್ತಾರ ನೋಡಿ ಇವ್ರು.
ನೋಡ್ವಾ ನೋಡ್ ಪಾರಕ್ಕ, ಹಿಂಗ ಮಾಡ್ಬಾರ್ದು ಬಿಡೀಕಿ ಭೂಮಿಕಾ. ಅಲ್ಲ ಪಾಪ ಈಗ ತಂದಿ ಮಗನು ಒಂದಾಗಕತ್ತಾವು. ಅದ ಟೈಮ್ನ್ಯಾಗ ಈಕಿ ಊರ್ ಬಿಟ್ಟು ಬಂದ್ಬಿಟ್ರ ಏನ್ ಮಾಡ್ಬೇಕವ? ಗೌತಮ ಪಾಪ ಇವ ಗೌತಮ ನೋಡಿರ ಕಳ್ಳು ಜೀವ ಚುರುಕ್ ಅಂತತಿವ. ಪಾಪ ಇವ ಹಿಂಗ ಮಾಡ್ಬಾರ್ದು ಈಕಿ. ಹ್ಞೂ ಲೇಕಲ್ಲವ, ಪಾಪ ಅವಂಗ ಎಷ್ಟು ಬ್ಯಾಸರ ಬಾರ್ದು ಹೇಳು. ಅತ್ತ ಬಿಡ್ತಾನ ಬಿಡುವ ಕುತ್ಕೊಂಡು, ಏನಾರ ಗೊತ್ತಾತಂದ್ರೆ ಏನು ಆಯ್ತು ಹಿಂಗ ಯಾಕೆ ಮಾಡ್ತಾಳ ಅಂತ ನಾನು. ಅವಾಗ ನೋಡಿರ ಮನಿ ಬಿಟ್ಟು ಬಂದ್ಲು, ಆಸಾನ ಕೂಸ್ ಕಟ್ಕೊಂಡು. ಅವ್ನ್ ಗಂಡಗ್ ಹೇಳಿಲ್ಲ ಬಿಡ್ಲಿಲ್ಲ, ಹಂಗ ಬಂದ್ಬಿಟ್ಲು. ಈಗ ನೋಡಿರ ಹಿಂಗ ಮಾಡಾಕತ್ತಾಳೆ. ಹಿಂಗ ಮಾಡಿರ ಜೀವನ ಹೆಂಗಂತ ನಾನು. ಆ ಗಂಡಗ ಹೇಳ್ಬೇಕು, ಏನಿದ್ದಿದ್ದು ಹೇಳಿ ಎಲ್ಲ ಬಗೆ ಹರ್ಸ್ಕೋಬೇಕು. ಅವ್ರು ಕೆಟ್ಟದಾರಂತ ಹೇಳ್ಬೇಕು ಶಕುಂತಲಾನ್ ಬಗ್ಗೆ. ಅದನ್ನೇನ್ ಹೇಳಿಲ್ಲ ಬಿಡ್ಲಿಲ್ಲ, ಹಂಗ ಬಂದ್ಬಿಟ್ರ ಪಾಪ ಏನ್ ಮಾಡ್ಬೇಕು ಗಂಡಲ್ಲ ಒಬ್ಬನ? ಹೂನ ಅದಂತ ನಾನು. ಅಲ್ಲ ಈಗ ಹುಡುಕಾಕ ಇಷ್ಟು ಕಷ್ಟ ಪಟ್ಟಾನು, ಈಗ ಮತ್ತೆ ಊರ್ ಬಿಟ್ಟು ಹೋದ್ರ ಹೆಂಗ್ ಹುಡುಕ್ಬೇಕಂತ ನಾನು. ಇವ ಇಬ್ರು ಕೂಡಿ ಒಂದಾಗಿ ಧಾರಾವಾಹಿ ಮುಂದುವರ್ಸ್ಬೇಕು ಅವ್ರು. ಹಿಂಗ ಒಬ್ರೊಂದ್ ದಿಕ್ಕಿಗೆ ಒಬ್ರೊಂದ್ ದಿಕ್ಕಿಗೆ ಹೋಗ್ಬಿಟ್ರೆ ಏನ್ ಮಾಡುದು? ಅಯ್ಯೋ ಇಲ್ಲೇ ಕಲವ ಸಿಗ್ತಾರ ನೋಡ್ ನೀನು. ಅವ್ರಿಬ್ರು ಮತ್ ಗಂಡ ಹೆಂಡತಿ ಅವ್ರಿಬ್ರು ಒಂದಾಗ್ದ ಏನಕತಿ, ಸಿಕ್ಕ ಸಿಗ್ತಾರ. ಆಕಿ ಬೆಕ್ಕಾದಲ್ಲಿ ಹೋಗ್ಲಿ, ಗೌತಮ ಹುಡುಕ್ತಾನಕಿನ ನೋಡ್ತೀರಿ ನೀ ಬೇಕಂದ್ರ.
ಅಲ್ಲ, ನಾ ಒಂದ್ ಮಾತ್ ಮಾತಾಡಿದ್ದಕ್ಕ ನನಗ ಡೈಲಾಗ್ ಮಿಸ್ ಆಕತಿ, ಮಾತಾಡಕ್ ಹೋಗ್ಬೇಡ್ರಿ ಅಂತಂದ್ರಿ ನೀವಿಬ್ರು. ಈಗ ನೋಡಿದ್ರ ನೀವ ವಟ ವಟ ಹಚ್ಚಿರಿ. ಧಾರಾವಾಹಿ ನೋಡ್ತಿರೋ ಏನು ಮಾತು ಮಾತಾಡ್ತಿರೋ ಅದನ್ನ ಹೇಳ್ರಿ ನನಗ.
ಚಲೋ ಆತ್ ನೋಡಿ ಇವ್ರದೊಬ್ರದ. ಏನ್ರಿಪ್ಪ ಎದಕ್ ತಿಳಿ ತಿನ್ನಾಕತ್ತೀರಿ ನೀವು? ನಾವೇನ್ ಬೇರೆ ಏನಾರ ಮಾತಾಡಕತ್ತೀವನ? ಅವ್ರದ ಮಾತಾಡಕತ್ತೀವಿ, ಹೇಳಾಕತ್ತೇವ ಅವ್ರಿಗೆ, ಹಿಂಗ ಮಾಡ್ಬೇಡ್ರಿ, ಗಂಡ ಹೆಂಡತಿ ನೀವಿಬ್ರು ದೂರ ಆಗ್ಬೇಡ್ರಿ, ಕೂಡಿರ್ರಿ ಅಂತ ಹೇಳಾಕತ್ತೇವ ಅವ್ರಿಗೆ.
ಹೇ, ನೀವ್ ಹೇಳಿದ್ ಗುಟ್ಲೆ ಕೇಳ್ಬಿಡ್ತಾರ ನೋಡ. ಲೇ ಲೇ, ಅವು ಸುಳ್ಳಲ್ಲಿ, ಅವು ಕತಿ ನಿಜ ಅಲ್ಲವು. ಅಲ್ಲೇ ಅಲ್ಲೇ ಬಾಜು ಬಾಜುನ ಇರ್ತಾರವ್ರು. ಸುಳ್ಳ ಹಂಗ ಯಾಕ್ಟ್ ಮಾಡ್ತಾರವ್ರು.
ಅಯ್ಯಯ್ಯ, ಹಂಗ್ಯಾಕ್ ಮಾಡ್ತಾರ ಅವ್ರು? ದೂರ ದೂರ ಇರ್ತಾರ ಅವ್ರು. ಈಗ ಕಿ ಮನಿ ಬಿಟ್ಟು ಹೋಗ್ಯಾಳ ಭೂಮಿಕಾ, ಬ್ಯಾರೆ ಊರಿಗೆ ಬ್ಯಾರೆ ಊರಿಗೆ ಹೋಗಿರ್ತಾರ ಅವ್ರು. ನಿಮಗೆಲ್ಲ ಗೊತ್ತಾಗಲ್, ಸುಮ್ನೆ ರೀ. ಅವು ನಿಜ ನಡೆದಿದ್ದು, ಅವ್ರು ಹಂಗ್ ಮಾಡ್ತಾರ ಅವ್ನ. ಪಾರಕ್ಕ ಮತ್ ಹುಡುಕ್ಬೇಕಲ್ಲವ ಗೌತಮ್ ಇವ್ ಪಾಪ. ಈಗ ಹುಡುಕಿದ್ದ ಮಗ ಅನ್ನೋದು ಗೊತ್ತಾಗಿತ್ತು. ಆ ಮಗನ್ ಕೂಡ ಅಡ್ಡಾಡ್ಕೊಂತ ಅಂಗಡಿಗೆ ಹೋಗ್ಕೊಂತ ಏನೇನಾರ ಕೊಡ್ಸ್ಕೊಂತ ಎಂತ ಚಂದ ಇದ್ದ. ಈಗ ನೋಡಿದ್ರ ಇಂತ ಕಂತ್ರಾಟ ಮಾಡ್ಬಿಟ್ಲಂಗಾರ. ಈಗ ಹೆಂಗ ಇವ ಪಾಪ ಎಷ್ಟಂತ ಹುಡುಕ್ಬೇಕ ಅಂತ ನಾನು, ಎಲ್ಲಿ ಅಂತ ಹುಡುಕ್ಬೇಕು ಏನ್ ತಾನ? ಹುಡುಕ್ತಾನ್ಲೇ ಹುಡುಕ್ತಾನ, ನೋಡ್ತಿರು ನೀನ. ಯಾರ ಜೀವ ಯಾರನು ಸೇರೋದು ಬಾಳ ತೀರ್ಮಾನ, ಅದನ್ನು ಮೀರಿ ಸಾಗದು ಜೀವನ. ಒಲವ ಅಮೃತಧಾರೆ, ನನ್ನೊಲವ ಅಮೃತಧಾರೆ. ಇವ ಇವ ಪಾಪ ಇವ ಈ ಗೌತಮ ಪಾಪ ನೂರಾರು ಕೋಟಿ ಅಲ್ಲ ಸಾವಿರಾರು ಕೋಟಿ ಆಸ್ತಿ ಐತಿ. ಅಷ್ಟೆಲ್ಲ ಇದ್ದನು ಒಬ್ಬ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡಕತ್ತಾನ ನೋಡಿವ ಹೆಂಡತಿ ಮಕ್ಕಳ ಸಲುವಾಗಿ. ಪಾಪ ಇವ ಪಾಪ.
ಲೇ ಗಿಡ್ಮುಳಿ, ಹಂಗ ಯಾರು ಇರ್ತಾರ್ಲೇ? ಅವೆಲ್ಲ ಸುಳ್ಳುಲೇ ಕತಿಯವು. ಕತಿ ಬರ್ದಿರ್ತಾರ ಹಂಗ, ಅವು ನಿಜ ಇರುದಿಲ್ಲ. ಹಂಗ ಯಾರು ಮಾಡ್ತಾರ್ಲೇ ಈಗಿನ ಕಾಲದಾಗ?
ಆ ಮಾಡ್ತಾರ, ಯಾಕೆ ಮಾಡುದಿಲ್ಲ? ಹೆಂಡತಿ ಮಕ್ಕಳ ಮೇಲೆ ಜೀವ ಇದ್ದಾರು ಎಲ್ಲ ಬಿಟ್ಟ ಎಲ್ಲಾನು ಮಾಡ್ತಾರ. ನಿಮ್ಮಂಗ ಮಾಡಿರನ ಎಲ್ಲಾರ್ನು? ನೀವದು ಆದ್ರ ಮಾಡಿರಿ ಹಂಗ. ನಾ ಏನಾರ ಭೂಮಿಕಾ ಅನ್ಗತೆ ಮನಿ ಬಿಟ್ಟು ಹೋಗಿದ್ನಿ ಅಂದ್ರ ನೀವು ಹುಡ್ಕೊಂಡ್ ಬರ್ತಿದ್ರೇನ ನನ್ನ? ಅಯ್ಯೋ ಯವ್ವ, ಚಾನ್ಸ ಇಲ್ಲ. ಇನ್ನೊಬ್ಬಕಿನ ಮದುವೆಯಾಗಿ ಆರಾಮ್ ಇರ್ತಿದ್ರಿ, ಎಲ್ಲಿ ಹೋದ್ಲ ಏನೋ ಹೋಗ್ವಳ್ಳ ಅಂತೇಳಿ. ಗೌತಮನ್ ಗತೆ ನೀವು ಹುಡ್ಕೊಂಡ್ ಬರ್ತಿದ್ರೆ? ನೋಡ್ರಿ ನೋಡ್ರಿ ನೋಡಿ ಕಲೀರಂದಿಟ ಎಟ್ಟ ಜೀವದ ನೋಡವ ಹೆಂಡತಿ ಮ್ಯಾಲ ಗೌತಮ. ನೀವು ಅದಿರಿ, ಒಂದ್ ಮಾತರ ನನ್ನ ಉಂಡಿಯಾ ತಿಂಡಿಯಾ ಅಂತ ಏನು ಕೇಳುದಿಲ್ಲ. ಉಂಡ್ರು ಬಿಟ್ರು ಬಿಡುವಾಳು, ಅಕ್ಕಿ ಬಿಟ್ಟಿದ್ದೆ ನನಗೇನಂತೇಳಿ ನಿಮ್ ಹೊಟ್ಟೆ ಒಂದ ನೋಡ್ಕೊಂಡು ಅಡ್ಡಾಡ್ತೀರಿ. ಅವ್ನ್ ನೋಡ್ರ ಹೆಂಡತಿ ಮನಿ ಬಿಟ್ಟು ಹೋಗಿದ್ದಕ್ಕ ಅಲ್ಲಿ ಮಠ ಹುಡುಕೊಂಡು ಹೋಗಿ ಸಾವಿರಾರು ಕೋಟಿ ಆಸ್ತಿ ಇದ್ರುನು ಏನು ಇಲ್ಲ ಅನ್ನಾರಂಗ ಕಾರ್ ಓಡಿಸ್ಕೊಂಡು ಜೀವನ ಮಾಡ್ಕೊಂತ ಹೆಂಡತಿ ಮಕ್ಕಳನ್ನ ಹುಡ್ಕಾಕತ್ತಾನ. ನೋಡ್ರಿ, ಕಲ್ಕೋರಿ ಒಂದಿಟ್ಟು, ಗಂಡ ಅಂದ್ರೆ ಹೆಂಗಿರ್ಬೇಕು ಅನ್ನೋದನ್ನ ಕಲ್ಕೋರಿ. ಅಲ್ಲ ಪರಕ, ಒಂದಿನ ನೋಡಿದೆನ ಆಕಿ ಭೂಮಿಕಾ ಹಂತೆ ರೊಕ್ಕ ಇಲ್ಲ ಅಂದಿದ್ದಕ್ಕೂ 10 ಕೋಟಿ ರೂಪಾಯಿ ಹಾಕಿದ್ದಲ್ಲ ಅಕೌಂಟಿಗೆ, ನೆನಪೈತೆ? ಅದು ನೋಡಿದ್ದೀವಲ್ಲ ಅವತ್ತು ಕುತ್ಕೊಂಡು ಅದನ್ನ. ಹೂನ ಕಲವ, ನೆನಪೈತಿ. ಹೌದಯ್ಯವ್ವ, 10 ಕೋಟಿ ರೂಪಾಯಿ ಹಾಕಿದ್ದ ಒಮ್ಗೆ ಆಕಿಗೆ ಹೆಂಡತಿಗೆ ಖರ್ಚು ಮಾಡಾಕಂತೇಳಿ. ಯವ್ವ, ನಮ್ ಗುಂಡುಗಳು ಅದಾವ ಯವ್ವ, 10 ಕೋಟಿ ಅಲ್ಲ 10 ರೂಪಾಯಿ ಬಿಡುದಿಲ್ಲ ನಮ್ಮಂತೆ ಇದ್ದಿದ್ದನ್ನ ಕಸ್ಕೊಂಡ್ ಹೊಕ್ಕವು. ಎದಕ್ಕಾರ ರೊಕ್ಕ ಕೇಳ್ಬೇಕಂದ್ರ ಇವ್ರನ್ನ ಎದಕ್ಕ ಏನು ಏನ್ ಮಾಡಾಕಿ, ಏನ್ ಖರ್ಚೈತಿ, ಹಂಗಾತು ಹಿಂಗಾತಂತ 108 ಪ್ರಶ್ನೆ ಕೇಳಿ ಅದು ಕೊಟ್ರು ಕೊಡ್ತಾರೋ ಬಿಟ್ರು ಬಿಡ್ತಾರ, ನನ್ನಂತೆ ಇಲ್ಲ ಅಂತಾರ. ನಮ್ ಕಡೆ ಇದ್ದಿದ್ವ ಕಸ್ಕೊಂಡ್ ಹೊಕ್ಕಾರ. ಅವ ನೋಡಿವ ಗೌತಮ ಪುಣ್ಯ ಮಾಡ್ಯಾಳವ ಭೂಮಿಕಾ, ಪುಣ್ಯ ಮಾಡ್ಯಾಳು.
ಅದೆಲ್ಲ ಸುಳ್ಳು ಗಿಡಮುಳಿ, ಸುಳ್ಳ ತೋರಿಸ್ತಾರವ್ರು. ಹೇಳಾಕ ಏನ್ ಹೋಗೈತಿ 10 ಕೋಟಿ 100 ಕೋಟಿ ಅಂತೇಳಿ? ಹಂಗೆಲ್ಲ ಯಾರಾರ ಹಾಕ್ತಾರನ್ಲಿ? ಸುಳ್ಳಲಿ ಅವು, ನಂಬಾಕ್ ಹೋಗ್ಬೇಡ್ರ ಅವ್ನ.
ಅಯ್ಯಯ್ಯ, ಅದ್ಯಾಕ್ ಸುಳ್ಳಕತಿ? ನಾವೇ ನೋಡೇವಿ ಆಕಿ ಫೋನ್ಯಾಗ. ಬ್ಯಾಂಕ್ ಪಾಸ್ಬುಕ್ಕಿಗೆ 10 ಕೋಟಿ ರೂಪಾಯಿ ಹಾಕಿದ್ದ ತೋರ್ಸಿ ಆಳಾಕಿ.
ಆಕಿ ತೋರ್ಸ್ಯಾಳಂತ, ಈಗ ನಮ್ ಬಿಟ್ಲಂತ. ಸುಳ್ಳಲ್ಲಿ, ಸುಳ್ಳ ಹೇಳ್ತಾರ ಅವ್ರು.
ಸುಳ್ಳು ಯಾಕ್ರಿ? ಕರೆನೇ ಇರ್ತಾವ, ಕರೆ ಇದ್ದಿದ್ದ ಮಾಡ್ತಾರ ಅವ್ರು. ಸುಳ್ಳು ಹೇಳಕ್ ಅವ್ರಿಗೆ ನೀರಾಗೈತನ? ಕರೇನ ಅದು, ನಿಜ ಅದು. ಇವ್ವ, ಏನ್ ಮಾತಾಡ್ತೀರಿ ಪರಕ್ಕ ನೀವಿಬ್ರು ಗಂಡ ಹೆಂಡತಿ? ತಲೆನೂ ಬಂತ್ ನೋಡ್ವ. ಧಾರಾವಾಹಿ ನೋಡುದ ಬ್ಯಾಡ, ಒಂದಳತಿ ವಟ ವಟ ಹಚ್ಚಿ ಬಿಟ್ಟಿರುವ. ಗೌಡ್ರ ಸುಮ್ನ ಕುಂದ್ರಿಪ, ಧಾರಾವಾಹಿ ನೋಡ್ಬೇಕ್ ನಾವು. ಹೂನಕಲ, ನಾನು ಅದ್ನ ಅಂತಾನೆ. ಆ ಸಂಜೆ ಮುಂದೆ ನೋಡ್ಬೇಕಂದ್ರ ಬಾಡೆ ಕರೆಂಟ್ ನನ್ ಕಾಟ, ಈಗ ನೋಡ್ಬೇಕಂದ್ರ ಇವ್ರ ಕಾಟ. ಬಾಜು ಕುತ್ಕೊಂಡ್ ವಟ ವಟ ಹಚ್ಚಿ ಬಿಟ್ಟಾರ. ಎರಿ, ಸುಮ್ನ ಕುಂದ್ರದಿದ್ರ ಕುಂದ್ರಿ, ಅತ್ತ ಇಲ್ಲ ಅಂದ್ರೆ ಎತ್ತಾಗ್ರ ಹೊರಗಡೆ ಎದ್ದು ಹೋಗ್ರಿ. ನಾವು ಧಾರಾವಾಹಿ ನೋಡ್ಬೇಕು, ನಮ್ಗೆ ಎದಕ್ ತೊಂದ್ರೆ ಕೊಡಕತ್ತೀರಿ?
ಯಾಕಲೆ, ನಾ ಯಾಕೆ ಎದ್ದು ಹೋಗ್ಬೇಕು ಹೊರಗ? ನನ್ನ ಮನಿ ಐತಿದ, ನಾ ತಂದನ ಅದನ್ನ ಟಿವಿ. ನನ್ನ ಮನ್ಯಾಗ ಕೂತ್ಕೊಂಡು ನನ್ನ ಟಿವಿನ ನೋಡ್ಕೊಂತ ಮತ್ ನನಗ ಎದ್ದು ಹೋಗಂತೀರಿ. ನಾ ಯಾಕೆ ಹೋಗ್ಬೇಕು? ಬೇಕಂದ್ರ ನೀವ ಹೋಗ್ಬರ್ರಿ ಎದ್ದ.
ನೋಡ್ ನೋಡ್ ಕಲವ, ನೋಡಿದನ ಕಲವ, ಕೇಳಿದನ ಕಲವ ಮಾತಾಡು ಮಾತು. ಅಲ್ಲ, ಅಂತ ಶ್ರೀಮಂತ ಅದನವ ಗೌತಮ, ಅಷ್ಟೆಲ್ಲಾ ಶ್ರೀಮಂತಿಕೆ ಇದ್ರುನು ಭೂಮಿಕಾ ಹೇಳ್ದಂಗ್ ಕೇಳ್ತಾನ, ಕೇಳಾಕ ರೆಡಿ ಅದಾನ. ಇವ ಇವ್ರು ನೋಡ, ಇವ ಸೊಟ್ಟ ಒಂದು ಟಿವಿ ನೋಡುದಕ್ಕ ನಾ ತಂದನದನ್ ಟಿವಿ ನೋಡಾಕ್ ಹೋಗ್ಬೇಡ ಅಂತಾನ ಹೆಂಡತಿಗೆ. ಅಯ್ಯೋ ಇವ, ಇವ್ರು ಎಲ್ಲರ ಗೌತಮ ನಂಗ ಅಕ್ಕಾರ, ಒಂದ್ ದಿನಾರ ಒಂದ್ ದಿನ ಅಕ್ಕಾರ ನೋಡಿವ. ಆ ಗೌತಮನಂತ ಗಂಡೆಲೆ ಇವ್ರಂತ ಗಂಡೆಲೆ ನೋಡಕಲವ ನೋಡ್, ನೀನ ನೋಡ್. ಆ ಗೌತಮ ಭೂಮಿಕಾ ಕೈ ಮಾಡಿದ್ದನ್ನೆಲ್ಲ ಕೊಡ್ತಾರ. ಆಕಿ ಏನ್ ಇಷ್ಟ ಅಂತಾಳು ಮಾರನೇ ದಿನ ಅದನ್ನ ತಂದ ಬಿಟ್ಟಿರ್ತಾರ. ಒಂದ್ ದಿನ ಹೂ ಇಷ್ಟ ಅಂದಿದ್ದಕ್ಕ ಇಡೀ ಮಕ್ಕಳು ಕೋಲೆ ತುಂಬಾ ಹೂ ಇಟ್ಟಿದ್ದ ಆ ಗೌತಮ. ಬೇಕಂದಿದ್ದೆಲ್ಲ ಕೊಡ್ತಾನ ಆಕಿಗೆ. ಐಸ್ ಕ್ರೀಮ್ ಇಷ್ಟ ಅಂದ್ರ ಅದನ್ನು ಸತೆ ಕೊಡ್ತಾನು, ಎಲ್ಲಾ ಕೊಡ್ತಾನ. ಇವ್ರ ಒಂದು ಸೊಟ್ಟ ಒಂದು ಟಿವಿ ನೋಡೋದಕ್ಕ ನಾ ತಂದ ನೀನ್ ನೋಡಾಕ್ ಹೋಗ್ಬೇಡ ಅಂತಾರ. ನೋಡಕಲವ ನೋಡು, ಆ ಗೌತಮ ಎಲ್ಲೆ ಇವ್ರೆಲ್ಲೇ ನೋಡಕಲವ ನೀನ ನೋಡು, ಲೆಕ್ಕ ಹಾಕಕಲವ.
ಲೇ ಲೇ ಲೇ, ಎದಕ್ ಬಾಯಿ ಬಡ್ಕೋತಿಲಿ? ಅವೆಲ್ಲ ಸುಳ್ಳು ಲೇ. ಅಲ್ಲಿ ಏನ್ ಬಾಳ್ ಇರುದಿಲ್ಲ. ಅವರು ಶೂಟಿಂಗ್ ಮಾಡ್ತಿರ್ತಾರ ಒಂದ್ ಇಸಿಸ ತಂದು ಅದನ್ನ ದೊಡ್ಡ ದೊಡ್ಡದಂತ ಹೇಳ್ತಾರ. ಅವೆಲ್ಲ ಸುಳ್ಳು ಲೇ.
ಏರಿ, ಅವ್ರ ಸುಳ್ಳು ಹೇಳ್ತಾರ? ಅವೆಲ್ಲ ಕರೆನ, ಕರೆ ಇದ್ದಿದ್ದ ಹೇಳ್ತಾರ ಅವ್ರ. ಟಿವ್ಯಾಗ ಬರುದು ಕರೆ ಕತ್ತಿನ ಇರ್ತಾವ ಅವು. ಕರೆ ಇದ್ದಿದ್ದನ್ನ ಮಾಡ್ತಾರ ಅವ್ರ. ನೋಡಕಲವ ಹೆಂಗಂತಾರ ನೋಡಿದ್ರು ಸುಳ್ಳಂತ. ಅಂದ್ರ ತಮಗ ಮಾಡಕ್ ಆಗುದಿಲ್ಲಲ್ಲ, ಅದಕ್ಕ ಸುಳ್ಳಂತ ಹೇಳಾಕತ್ತಾರ. ನೋಡಕಲವ, ನೀನ ನೋಡು, ಲೆಕ್ಕ ಹಾಕ್. ಆ ಗೌತಮ್ ಎಲ್ಲೆ, ಇವ್ರೆಲೆ, ನೀನ ಲೆಕ್ಕ ಹಾಕಲವ. ಇವ ಪರಕ್ಕ, ಧಾರಾವಾಹಿ ನೋಡುನ ಬ್ಯಾಡ ಹೋಗ ಯವ್ವ. ಇದೇನ್ ಕತಿ ಇದು ಧಾರಾವಾಹಿ? ಹಂಗಾರ ನೀನು ನೋಡಿಲ್ಲ ಸಂಜೆ ಮುಂದ? ನನಗರ ಮನಸ್ಸಿಗೆ ಹಳಾಳ ಅನ್ಸಾಕತ್ತಿತ್ತು, ನಿದ್ದೆ ಹತ್ತಿಲ್ಲ ಅಂತೇಳಿ ಧಾರಾವಾಹಿ ನೋಡಾಕ್ ಬಂದ್ರ ನೀವೇನೇವ ಗಂಡ ಹೆಂಡತಿ ಇಬ್ರು ಅವ್ರೊಂದಂತಾರು ನೀವೊಂದಂತೀವ. ಪರಕ್ಕ, ಸುಮ್ನ ಕುಂದಿರಿ ಇವ. ಹಾಕಿದ ನೋಡ್ ಅಡ್ವರ್ಟೈಸ್. ಈ ಬಾಡೆ ಅಂತ ಬಂದು ಕೇಳುದ. ಧಾರಾವಾಹಿ ಇರುದ ಈಟಿರ್ತದು, ಅದ್ರ ನಡಕ್ ಇವ್ನ್ ತುರುಕಿ ಬಿಡ್ತಾವು. ಆ ಸೋಪ್ ಹಚ್ಕೋರಿ, ಆ ಕ್ರೀಮ್ ಹಚ್ಕೋರಿ, ಅದನ್ನ ತಿನ್ರಿ ಇದನ್ನ ತಿನ್ರಿ ಅಂತ ಏನ್ ಬಾಡ್ಯಾಗಳು ಕಾಡ್ತಾವೆ ಇವ? ನೆಟ್ಟಗ ಧಾರಾವಾಹಿ ನೋಡಿ ಕೊಡುದಿಲ್ಲ ತಾಗ. ಹಾಕು ಅರ್ಧ ತಾಸ್ ಧಾರಾವಾಹಿಯಾಗ ನಡಕ್ 10 ನಿಮಿಷ ಇವ್ರದ ಹಾಕ್ತಾರ ನೋಡು. ಇವ್ಕುರ್ ಮಣ್ಣಾಗಿಡ್ಲಿ ಏನ್ ಜೋಡಕವ ಇವ? ನೆಟ್ಟಗ ಟಿವಿನ ನೋಡಿ ಕೊಡುದಿಲ್ಲ, ಇವ್ಕುರ್ದ ನೋಡುದ್ ಬರೇ ಬಂದ್ ಬಿಡ್ತಾವು.
ಲೇ ಗಿಡ್ಮುಳಿ, ನನಗೆ ಊಟಕ್ಕರ ಕೊಡ್ಲೆ. ಊಟ ಮಾಡಿ ಹೊರಗರ ಹೊಕ್ಕನ ತಾಗ. ಒಂದ್ ಪಿಕ್ಚರ್ ನೋಡಿರ ಆತಂಗಾರ ಕೂತ್ಕೊಂಡ್ ಅಂತ ಬಂದ್ರ ಎಲ್ಲಿ ಪಿಕ್ಚರ್ ನೋಡ್ಕೊಡ್ತೀರಿ? ಬರೀ ನಿಮ್ದ ಕೇಳೋದಾತ ಧಾರಾವಾಹಿ ಅಂತ. ರಾತ್ರಿ ಬಂದ್ರು ಧಾರಾವಾಹಿ ಅಂತೀರಿ, ಮಧ್ಯಾಹ್ನ ಬಂದ್ರು ಧಾರಾವಾಹಿ ಅಂತೀರಿ, ಮುಂಜಾನೆ ಬಂದ್ರು ಧಾರಾವಾಹಿ ಅಂತೀರಿ. ಏನ್ ಧಾರಾವಾಹಿ ನೋಡ್ತೀರೋ ಏನ್ ತಾನು ಅಂತ ನಾನು.
ಏರಿ, ಸುಮ್ನೆ ಎದ್ದು ಹೊರಗೆ ಹೋಗ್ರ ಈಗ. ಸುಳ್ಳನ್ನ ತಲೆ ಕೆಡ್ಸಾಕೋಬೇಡ್ರಿ. ಇಟ್ಟೊತ್ತನ ಬರೀ ನಿಮ್ದ ಕೇಳಿದೀವಿ, ಒಂದು ಧಾರಾವಾಹಿ ನೋಡಿ ಕೊಡ್ಲಿಲ್ಲ. ಇಟ್ಟೊತ್ತನ ನಿಮ್ದು ಕೇಳಿದೀವಿ, ಈಗ ಅಡ್ವರ್ಟೈಸ್ ನೋಡುದು ಸಾಕಾಗಿ ಹೋತತ್ತಾಗ. ನೆಟ್ಟಗ ಒಂದ್ ಧಾರಾವಾಹಿ ನೋಡಕ್ ಕೊಡ್ಲಿಲ್ಲ. ಬೇಕಂದ್ರ ಊಟಕ್ಕ ಹಚ್ಕೊಂಡ ತಿನ್ನೋಗ್ರಿ, ಇಲ್ಲ ಅಂದ್ರೆ ನಾ ಧಾರಾವಾಹಿ ನೋಡಿ ಮುಗ್ಸು ಮಟ ಸುಮ್ನ ಕುಂದ್ರಿ, ಇಲ್ಲ ಅಂದ್ರೆ ಎದ್ದು ಹೊರಗೆ ಹೋಗ್ರಿ. ಏನ್ ಮಾಡ್ತೀರ ನಿಮಗ್ ಬಿಟ್ಟಿದ್ದ. ಇಲ್ಲಿ ಕೂತ್ಕೊಂಡು ವಟ ವಟ ಹಚ್ಚಾಕ್ ಹೋಗ್ಬೇಡ್ರಿ ನಮಗ. ಅಯ್ಯ ಸಾಕು ಹೋಗಯ್ಯಪ್ಪ, ನಿನ್ನ ಸೋಪ್ ಮಣ್ಣಾಗಿಡ್ಲಿ. ಏನ್ ಏನ್ ಹಚ್ಚಿರು ಬೆಳಗನ ಆಗುದಿಲ್ಲ, ಏನಾಗುದಿಲ್ಲ. ಆ ಸೋಪ್ ಹಚ್ಚಿರು ಸಣ್ಣಾರ್ ಕಾಂತಾರಂತ. ನಾವು ಅದನ್ನ ಹಚ್ಕೊಂತ ಬಂದೆ ವರ್ಷಾನ್ಗತಿ. ಇನ್ನ ನಾವು ಮುದುಕರಾಗಕತ್ತೆ ಹೊರತು ಎಲ್ಲಿ ಸಣ್ಣಾರು ಆಗೋಲಿ ಚಂದು ಆಗೋಲಿ. ಸಾಕ್ ನಡಿಯತ್ತ, ಮನಿಗ್ ಹೋಗ. ಧಾರಾವಾಹಿ ಹಾಕ್ ನಮಗ್, ಧಾರಾವಾಹಿ ನೋಡ್ಬೇಕು ನಾವು.
ಅಲ್ಲ, ಈಕಿನ ಗಂಡನು ಮರ್ಯಾದಿಲ್ಲ ನೋಡು. ಊಟಕ್ಕೆ ಕೊಡ್ಲಿ ಅಂದ್ರೆ ಬೇಕಂದ್ರ ತಿನ್ನೋಗ್ರಿ, ಸಾಕಂದ್ರ ಎದ್ದು ಹೋಗ್ರಿ ಅಂತಾಳು. ಧಾರಾವಾಹಿನ ಹೆಚ್ಚಿಂದ ಆತ್ನ ಈಕಿಗ್ ನನಕ್ಕಿಂತ. ನೋಡ್ಲಿ ತಡಿ, ಈಕಿ ಇದೊಂದು ತಿಂಗಳು ನೋಡಿ, ಮುಂದಿನ ತಿಂಗಳ ಟಿವಿ ರೊಕ್ಕನ ಹಾಕ್ಸುದಿಲ್ಲ. ಹೆಂಗ ಧಾರಾವಾಹಿ ನೋಡ್ತಾಳೆ ನಾನು ನೋಡಿ ಬಿಡ್ತಾನೆ. ಈ ಹೆಣ್ಮಕ್ಳು ಧಾರಾವಾಹಿ ನೋಡಾಕ್ ಕುಂತ್ರು ಅಂದ್ರೆ ಮಕ್ಳು ಅನ್ನೋಂಗಿಲ್ಲ, ಮರಿನೂ ಅನ್ನೋಂಗಿಲ್ಲ, ಗಂಡುಗಳು ಅನ್ನೋಂಗಿಲ್ಲ, ಅತ್ಯಾರ ಅನ್ನೋಂಗಿಲ್ಲ, ಯಾರು ಅನ್ನೋಂಗಿಲ್ಲ. ಅವ್ರಿಗೆ ಧಾರಾವಾಹಿ ಒಂದೇ ಇಂಪಾರ್ಟೆಂಟು. ಉಗ್ಗು ಮರಯ್ಯ, ಮರ್ಯಾದೆ ಇಲ್ದಂಗ ಆತಲು. ರೆಸ್ಪೆಕ್ಟ್ ಇಲ್ಲ, ಬರೀ ಅನ್ರೆಸ್ಪೆಕ್ಟು.